ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚೈತ್ರ ಶರತ್. ಇದೇ ಮೊದಲ ಬಾರಿಗೆ ನನ್ನ ವಿಡಿಯೋ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಒಂದು ಲೈಕ್ ಕೊಡಿ. ನೀವು ಕೊಡೋ ಒಂದು ಲೈಕಿಂದ ನನ್ನ ವಿಡಿಯೋ ತುಂಬ ಜನಕ್ಕೆ ರೀಚ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಒಂದು ಲೈಕ್ ಕೊಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಂದಿನ ಕಾಲದಿಂದಲೂ ನಮ್ಮ ಒಂದು ಮನೆಯಲ್ಲಿ ಪಕ್ಷ ಹಬ್ಬದ ದಿನ ದಾನ ಕೊಡುವಂತಹ ಸಂಪ್ರದಾಯ ಇದೆ. ಅದು ಹೇಗೆ ಕೊಡ್ತಾರೆ ಅಂತ ನೋಡೋಣ ಬನ್ನಿ.
ಅದಕ್ಕೆ ಮೃತ್ಯುಂಜಯ ಪೂಜೆ ಅಂತ ಮಾಡೋದು. ನವಗ್ರಹ ಒಳಗೆ ನವಗ್ರಹ ದಾನ ಕೊಡಿ. ಈಗ ನಿಮ್ಗೆ ರಾಹು ಶಾಂತಿ ಮಾಡಿಸು ಅಂತಾರೆ.
ನಿಜ.
ಈಗ ಯಾರೋ ಶಾಸ್ತ್ರ ಕೇಳ್ಕೊತಾರೆ, ರಾಹು ಶಾಂತಿ ಮಾಡಿಸಿ ಸ್ವಾಮಿ, ನಿಮ್ಮ ಮಗುಗೆ ರಾಹು ಮಿಟ್ಕೊಂಡಂಗೆ ಆಡ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ಈ ನವಗ್ರಹ ಕಾಲದಲ್ಲಿ ದಾನ ಕೊಟ್ಟು ಅದಕ್ಕೆ ರಾಹು ಅಂದರೆ ರಾಹುಗೆ ಪ್ರಿಯವಾದ ಉದ್ದು ಉದ್ದು ಮಡ್ಕೆ ಅದಕ್ಕೆ ವಿಶೇಷವಾಗಿ ಕಳಸ ತಗೊಂಡು ಪೂಜೆ ಮಾಡಿಸೋದು.
ಪ್ರತಿಯೊಂದು ಕಾಳುವೆ ಪ್ರತಿಯೊಂದು ನವಗ್ರಹ
ಶಾಂತಿ ಅದೊಂದು ಒಂದೊಂದು ಪರಿಹಾರ ಇರ್ತದೆ. ಆ ಪರಿಹಾರ ಪ್ರಕಾರ ನಾವು ಏನು ಮಾಡಿರ್ತೀವಿ ಅದು ಸಲ್ಲುತ್ತೆ. ಈಗ ಅವರು ಆ ಕಡೆ ಮನೆ ಒಂದು ಇದು ಮಾಡ್ಬಿಟ್ಟು ಒಂದೆರಡು ಕಾಳು ಮಾಡ್ಬಿಟ್ಟು ಮಾಡಿದ್ರು. ನಮ್ಮ ಅತ್ತೆ ಮಾಡ್ತಿದ್ಲು ಒಂದು ಮಾಡ್ಕವ ನನಗೇನು ಅಂತ.
ಯಾರು ಆ ಕಡೆಯವರು?
ಏನು ಹೇಳುದಿಲ್ಲ.
ಎರಡನೇ ತಮ್ಮವನು.
ಇಲ್ಲ, ಇವರು ಸರಿ, ಇವರು ಸರಿ, ನಾನು ಹೇಳ್ದಂಗೆ ಕೇಳಿದ್ರು. ನಮ್ಮ ಅತ್ತೆ ಕಾಲ ಅಂದ್ರು ಇವ್ರ ಬಿಟ್ಬಿಡು ನಿಮ್ಮ ಅತ್ತೆ ಕಾಲವ ನೋಡೋ, ಹಿಂಗೆ ಮಾಡ್ಬೇಕು ಶಾಸ್ತ್ರೋಕ್ತವಾಗಿ ಮಾಡ್ತೀನಿ ಅಂದ್ರೆ ಅದು ಎಲ್ಕ ತೃಪ್ತಿ.
ಆ ಕಡೆಯವ್ರು ಏನ್ ಮಾಡಿದ್ರು?
ಅವ್ರು ಏನಿಲ್ಲ, ಮೂರು
ಏನೋ ಮಾಡಿದ್ರು ಬಿಡ್ರಿ ಅದ.
ಮೂರು ದನ ಮಾಡ್ಬಿಟ್ಟು ಶಿವ ಅನ್ಸ್ಬಿಟ್ರು. ನಮಗೆ ನಾವು ಒಂದೊಂದನ ಮಾಡುದು, ಕಳಸರ ಮಾಡುವ. ಇದು ಯಾಕೆ ನಾವು ಕಳಸ ತೋರಿಸೋದು ಪುಣ್ಯ ಅಂತ ಮಾಡ್ತೀವಿ ನಮಗೆ. ಪುಣ್ಯ ಅಂದ್ರೆ ನೀವು ಹೇಳೋದ್ರಲ್ಲ ಈಗ ಅರ್ಶಿನ ಕುಂಕುಮ ಗಂಧ ಇದಕ್ಕೆ ಗಂಧ ಎಲ್ಲ ಹಾಕಿ ಸುಣ್ಣ ಹಾಕಿ ಪ್ರೋಕ್ಷಣೆ ಮಾಡ್ತೀವಿ. ನೀವು ಮಾಡಿರುವಂತ ಹಿಂದೆ ಏನ್ ಮಾಡಿರೋದು ನಮಗೆ ಗೊತ್ತಿಲ್ಲ. ಪುಣ್ಯ ಅಂತಂದ್ರೆ ಇವೆಲ್ಲ ನಾವು ಪ್ರೋಕ್ಷಣೆ ಮಾಡಿದಾಗ ನಿಮ್ಮ ಮನೆಗೆ ಶಾಂತಿ ನೆಮ್ಮದಿ ಸಿಗುತ್ತೆ.
ಸ್ವಾಮಿ, ನಾವು
ಕಳಸನೂ ಬಿಡೋಂಗಿಲ್ಲ ಅಂತಂದ್ರೆ ನಂಗೇನು ಇವಮ್ಮ ಇವ ಯಾರ ಕಡೆ ಇವಮ್ಮನ ಶಿವ ಅನ್ಬಿಟ್ಟು ಮಾಡ್ಬಿಟ್ರು, ನೀವು ಮಾಡ್ಸ್ಕಮ್ಮ ಅಂತ. ಈಗ ಸಮಾಜದಲ್ಲಿ ಕೇಳುವಂಥವ್ರಾದ್ರೆ ನಾನು ಹೇಳ್ತೀನಿ, ಈ ತರ ಹಿಂಗ್ ಮಾಡ್ಬೇಕಣಯ್ಯ ಅಂತ. ಇಲ್ಲ ಇಲ್ಲ, ನಮ್ಮ ಈಗ ಹೇಳಿಲ್ಲ ನಿಮ್ಮ ಹೆಸರು, ನಮ್ಮ ಅತ್ತ ಮಾಡ್ತಿದ್ವು ಅಂತ.
ಅದು ಏನು ಅಂದ್ರ ನಮ್ಮ ತಾಯಿ ಅದನ್ನೇ ನಡ್ಸ್ಕೊ ಬಂದವಳು ಇವಳು.
ಹಾಗೆ ದಡ್ಗಾಲ ಅದು. ಈಗ ಕುಂಬಳಕಾಯಿ ಮಾಡ್ಬೇಕು ಇಲ್ಲಿಗೆ ನೀವು. ಕುಂಬಳಕಾಯಿ, ಎಣ್ಣೆ ಪಾಕೆಟ್, ಉಪ್ಪು ಎಲ್ಲ ಮಡಗಿ ಅದಕ್ಕೆ ನವಗ್ರಹ ಮೃತ್ಯುಂಜಯ ಪೂಜೆ ಮಾಡುದು ಅಂತ. ಅರ್ಥ ಆಯ್ತಾ? ಅದರಿಂದ ನಾವು ಇದು ಈಗ ಎಲ್ಲ ಹೇಳೋದು ನಿಮ್ಗೆ. ನೀವು ಕೇಳೋದು ನಾನು ಹೇಳ್ದೆ, ಇಲ್ಲ ನೀವು ಕೇಳ್ದಾರು ನಾನು ಬರೀ ಮರ ಮಾಡ್ಬಿಟ್ಟು ಹೋಗಿ ಸ್ವಾಮಿ ಅಂದ್ರು ಮಾಡ್ಬಿಟ್ಟು ನಾನು ಹೋಯ್ತಾರನು.
ಈಗ ಆಯ್ತು ಮಾಡ್ರಿ, ಟೈಮ್ ಆಯ್ತು, ನಾವು ಕೆಳಕ್ಕೆ ಹೋಗ್ಬೇಕು.
ನಿಮ್ಮ ತಂದೆ ತಾಯಿ ಹಿರೀಕರು,
ಲೇ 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 ಲೇ.
ದೇವರು ಕುಲದೇವರು ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ತಾರೆ.
ಹೊಡ್ದಾಕ್ಬಿಡ್ತೀನಿ. ಏಟು.
ಬಲತೇರ್ಕೆ ಹಿಂಗೆ ಮಡಿಕೊಂಡು ಬಲಗೈ ಮುಚ್ಕೊಂಡು
ಬಲಕ್ಕೆ ಕಣ್ರಿ ರೀ, ಬಲಕ್ಕೆ. ಅವ್ರ ಹೆಂಗ್ ಮಾಡಿಕೊಂಡಾರ ಹಂಗೆ.
ಹ್ಞೂ ಕಣ.
ಇಲ್ಲಿ ತುದಿಲಿ ಮಡಿಕೋಬೇಕು. ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವಿನಾಪಮಸ್ತವಸ್ತಂ ಜ್ಯೇಷ್ಠರಾಜಂ ಬ್ರಹ್ಮಣ ಬ್ರಹ್ಮಣಸ್ಪತ ಆನ್ವಸಂತುತಿಶಂ ಸ್ವಹ. ಓಂ ಮಹಾಗಣಪತಿ ದೇವತಾಯೇ ಇದಂ ನಮಃ. ಓಂ ಗುರುವೇ ಸರ್ವಲೋಕಾನಾಂ ವಿಷಜಯ ರೋಗಿಣಂ ವಿಧೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಿಯೇ ನಮಃ.
ಚೇತು ಫೋನ್ ಮಾಡು.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಗುರು ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ದೇವ ಸರ್ವಕಾಯ ಸರ್ವದಾ.
ಚೇತು ಫೋನ್ ಮಾಡ್ರೆ, ಚೇತು ಫೋನ್ ಮಾಡು.
ವಾರ್ಗದಾ ಸಮೃದ್ಧ ವಾರ್ಗದಾ ಪ್ರತಿಪತ್ತಿ ಜಗದೋ ಪಿತರೋ ವಂದೇ ಪಾರ್ವತಿ ಪರಮೇಶ್ವರ ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ಪೂಜಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭೂತ ಮೇ ಸದಾ.
ವಿಡಿಯೋ ಕಾಲ್ ಹಾಕು ಚೇತುಗೆ. ನನ್ನ ಮಗನ ಬಾ ಅಂತಂದ್ರೆ ಬರ್ನಿಲ್ಲ.
ನಿಮ್ಮ ತಂದೆ ತಾಯಿ ಹಿರೀಕರು ಎಲ್ಲರೂ ಓಂ ಮಾತೃಭ್ಯೋ ನಮಃ, ಓಂ ಪಿತೃಭ್ಯೋ ನಮಃ, ಓಂ ಆಚಾರ್ಯಭ್ಯೋ ನಮಃ, ಓಂ ಇಷ್ಟದೇವತಾಭ್ಯೋ ನಮಃ, ಓಂ ಕುಲದೇವತಾಭ್ಯೋ ನಮಃ. ಓಂ ಹ್ರೀಂ ಅಂಗುಷ್ಟಾಭ್ಯೋ ನಮಃ, ಓಂ ಕರತಲಪುಷ್ಟಾಭ್ಯೋ ನಮಃ, ಓಂ ಅನಾಮಿಕಾಭ್ಯೋ, ಓಂ ಮಧ್ಯಾಭ್ಯೋ ನಮಃ, ಓಂ ಹೃದಯಾಯ ನಮಃ, ಓಂ ಶಿರೇಶಾಯ, ಓಂ ಶಿಖಾಯ, ಓಂ ಹಸ್ತಾಯ ಪಡ, ಓಂ ತ್ರಿಬಂಧ ಧ್ಯಾನಂ.
ಏ ಚೇತು, ತೆಗಿ ಕೈಯ.
ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವಿನಾಪಮಸ್ತವಸಂ ಜ್ಯೇಷ್ಠರಾಜಂ ಬ್ರಹ್ಮಣಸ್ಪತ ಆನುಸಂಧಿಸನ ಸ್ವಾಹ.
ದುಡ್ಡು ಮಾಡಿ ಕೊಡ್ತೀನಿ.
ಓಂ ಮಹಾಗಣಪತಿ ದೇವತಂ ಆವಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಹರ ಓಂ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಿಯೇ. ಹರ ಓಂ. ಜ್ಯೋತಿ ನನ್ನ ಮನೆ ಜ್ಯೋತಿ ಬೆಳಗಲಿ, ಅದು ಮೊದಲು ಜ್ಯೋತಿಯ ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ಸರ್ವಮಂಗಳ ಮಾಂಗಲ್ಯೆ ಸರ್ವಸಾಧಿಕೆ ಶರಣತ್ರ್ಯಂಬಕೆ ಗೌರಿ ನಾರಾಯಣೆ ನಮಸ್ತುತೆ. ಓಂ ಜ್ಯೋತಿರ್ದೇವತಂ ಆವಯಾಮಿ ಸ್ಥಾಪಯಾಮಿ, ಜ್ಯೋತಿರ್ದೇವತಂ ಆವಯಾಮಿ ಸ್ಥಾಪಯಾಮಿ. ಹರ ಓಂ.
ಏ ಚೇತು, ಬಂದಿರಾಯ್ತ್ರಿ ನೀವು? ಎರ್ದ ಕೈ ಬಿಡು.
ಓಂ ಗುರುವೇ ಸರ್ವಲೋಕಾನಾಂ ವಿಸಜವರ್ಣವಿದೆ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತೆ ನಮಃ. ಓಂ ಸದ್ಯೋಜಾತ ವೈ ನಮೋ ನಮಃ. ಭವೇ ಭವೇ ನಾತಿ ಭವೇ ಭವಸ್ವದಾಯ ನಮಃ.
ಮಗ ಹೇಳ್ಸೆ
ವಾಮದೇವಾಯ ನಮೋ ಜ್ಯೇಷ್ಠಾಯ ನಮೋ ಕಾಲಾಯ ನಮಃ ಕಾಲರುದ್ರಾಯ ನಮಃ. ಓಂ ಕಲಶ ದೇವತಾಭ್ಯೋ ನಮಃ. ಹರ ಓಂ. ನವಗ್ರಹಗಳ ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ತಾರೆ. ನಮ್ಮ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಶನೈಶ್ಚರ ರಾಹುಕೇತು ಅಂತ ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಓಂ ಉತ್ತರಕರ್ಣ ಮಹಾದೇವತಾ ನವಗ್ರಹ ದೇವತಾಭ್ಯೋ ಇದಂ ನಮಃ. ಹರ ಓಂ.
ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ
ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಶನೈಶ್ಚರ ರಾಹುಕೇತುವೇ ನಮಃ.
ಮನ್ಸಲ್ಲಿ.
ವಾಮದೇವಾಯ ನಮೋ ಜ್ಯೇಷ್ಠಾಯ ನಮೋ ಕಾಲರುದ್ರಾಯ ನಮಃ. ಓಂ ಮಹಾಮೃತ್ಯುಂಜಯ ದೇವತಾಯ ಇದಂ ನಮಃ.
ಸದ್ಯೋಜಾತವೈ ನಮೋ ನಮಃ. ಭಾವೇ ಭವೇ ನಾತಿ ಭವೇ ವಸ್ಮದಾಯ ನಮಃ. ಓಂ ತ್ರಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರಕವಂದನಂ ಮೃತ್ಯೋಂ ಅಮೃತಾತೋ ಮಹಾಮೃತ್ಯುಂಜಯ ದೇವತಾಯೇ ನವಗ್ರಹ ದೇವತಾ ಆಶೀರ್ವಾದ ಸದಾಕಾಲ ಸಮೃದ್ಧಿರಸ್ತು ಆರೋಗ್ಯಮಸ್ತು. ಮಹಾನವಗ್ರಹ ದೇವತಾಭ್ಯೋ ಇದಂ ನಮಃ. ಹರ ಓಂ.
ಅಪ್ಪಾಜಿ
ಒಂದು ಹೂವು ಮಾಡ್ತಾರೆ.
ರೀ ದೀಪ ಕಣ್ರಿ.
ನಿಧಾನ ನಿಧಾನ.
ಇದ್ 500 ರೂಪಾಯಿ ಇದೇನು ಮಡಗಿದ್ಯಲ್ರಿ?
ದಕ್ಷಿಣ ಏನು ಮಡಗಿಲ್ಲ ಕಣ್, ಮಡಗು.
ಮಡಗ್ರಿ.
100 ರೂಪಾಯಿ ತಂದು ಮಡಗು, ಬೇಗ ಬೇಗ ಮೊದಲೇ ಮಡಗಬೇಕು.
ಅಲ್ಲಿ ಆ ಪರ್ಸಲ್ಲಿ ಕೊಡವ ಇಲ್ಲಿ
ಅರ್ಶಿನ ಕುಂಕುಮ
ತರ್ತೀನಿ.
ತಗೊಂಬ ಮಡಗ.
ಗಣಪತಿಗೆ ಹಾಕಿ, ದೀಪಕ್ಕೆ ಹಾಕಿ, ಕಲಶಕ್ಕೆ ಹಾಕಿ.
ಕುಂಕುಮ ಅರ್ಶಿನ ಎರಡು ಹಾಕ್ರಿ.
ಹ್ಞೂ.
ಅರ್ಶಿನ ಕುಂಕುಮ ಎರಡು ಹಾಕ್ರಿ.
ಒಟ್ಟಿಗೆ ಹಾಕಪ್ಪಾಜಿ.
ಆಗ ಇಲ್ಲ, ಮೊದಲು ಅರ್ಶಿನ ಹಾಕ್ಬಿಟ್ಟು ಆಮೇಲೆ.
ಹಾಕಿ ಹಾಕಿ.
ಅರ್ಶಿನ ಹಾಕ್ಬಿಟ್ಟು ಆಮೇಲೆ ಕುಂಕುಮ ಹಾಕ್ಬಿಟ್ಟು ಆಮೇಲೆ ನೆಕ್ಸ್ಟ್ ಬೇರೆದು.
ಓ, ನೋಡಿಲ್ಲ ಇದು.
ಓ ಹರಿದ್ರತ್ನಂ ಗುರುದೇವತಾಭ್ಯೋ ನಮಃ.
ಆಯ್ತು.
ಬಂದೆ ಬಂದೆ.
ಕಾಯಿ ಹೊಡ್ಕೋಬೋದು.
ಇರವ ಇಳವ ಇಲ್ಲಿ.
ಹಾಂ.
ಇಳವ ಇಲ್ಲಿ ಬಂಗಾರ.
ಪುಟಿ ಬಾಳೆಹಣ್ಣು ಎಲ್ಲ ಅಡ್ಕೆ ತೊಟ್ಬಿಡಿ ಒಂದು.
ಹೇಳಪ್ಪ ಇಲ್ಲಿ.
ಬಾ ಬಂಗಾರ, ಇಲ್ಲಿ ಬಾ ಮಾಮಿ.
ಕಾಯಿ ಹೊಡ್ ಕುಡಿ, ಅವ್ರು ಕೊಟ್ಟಿರ್ತಾರೆ. ನಿಂದು ಯಾಕೆ ಇದ್ದಾಳೆ? ಕುಡಿ, ಅವ್ರ ಕೈ ಕುಂತ್ಕೊಳ್ಳಿ. ಬಾಳೆಹಣ್ಣು ಎಲ್ಲ ಅಡ್ಕೊಂಬಿಡಿಯವ ತಾಯಿ.
ಬಾ ಮುಡೀರಿ ಅಮ್ಮ.
ಇದು ಎಲ್ಲ ಅಡ್ಕ ಬಾಳೆಹಣ್ಣು ಬಿಡಪ್ಪ.
ಇಲ್ಲಿ ಬಿಲ್ಲಿ ಬರ್ತದಿರಿ.
ಗಂಜಿ ಕಡೆ ಇಲ್ಲಪ್ಪ.
ಇಲ್ಲಿ ಇಲ್ಲೇ ಕೂರು, ಇಲ್ಲೇ ಮಾಮಿ ಮಾಮಿ. ಕೂಚು. ಹಾಂ, ಕೈ ಮುಗಿ. ಹೆಂಗೆ ಆಗ್ತೈತಿ.
ಇಲ್ಲ ಕಡೆ ಇವೆ ಹಂಗವೆ ಹಂಗೆ ಮಾಡಬೇಕು. ಬಾಳೆಹಣ್ಣು ಹತ್ತಾಗ ನಾವು ಹತ್ತಾಗ ಮಾಡಬೇಕು. ಅಲ್ಲ, ಹಂಗಿರೋ ನೆಗಡಿ ಆಗಿರೋಂಗೈತಲ್ವ?
ಇಲ್ಲ, ಆಗಿರ್ಲಿಲ್ಲ.
ನೆಗಡಿ ಆಗೈತೆ ಅಂಕಲ್. ಎಲ್ಲಿ ಎದಳು ಇಲ್ಲಿ, ಎದಳ ಹೋಗೋಣ.
ಕಣ್ಣು ತಪ್ಕೊಂಬಿಡಿ ಅಲ್ಲೇ.
ಇಲ್ಲೇ ಕೂರೋಣ, ಬರೋಣ ಒಂದು ನಿಮಿಷ ಇಲ್ಲಿ. ಆಯ್ತು ಆಯ್ತು.
ಬೆಳಿಗ್ಗೆ ಅಲ್ಲೇ ಬೆಳಿಗ್ಗೆ ಕುಂತಿರ್ತಾರೆ. ಓಂ ವನಸ್ಪತಿ ದರ್ಪಯಾಮಿ. ಓಂ ವನಸ್ಪತಿ ದೇವತಾಭ್ಯೋ ಕರ್ಪೂರ ಮಂಗಳ ದರ್ಶಯಾಮಿ. ನಿರಾಂಜನಂತರೆ ಆಚಮನಿಂ ಸಮರ್ಪಯಾಮಿ. ಹರ ಓಂ.
ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಶನಿಪುರ ರಾಹುಕೇತುವೇ ನಮಃ. ಕರ್ಪೂರ ಮಂಗಳ ನಿರಾಂದರ್ಶಯಾಮಿ. ನಿರಾಂಜನಂತರೆ ಆಚಮನಂ ಸಮರ್ಪಯಾಮಿ. ಅತ ಅರ್ಘ್ಯಂ ದದಾತೋ ತದೇವ ಲಗ್ನಂ ಸುದಿನಂ ತಾರಾಬಲಂ ಚಂದ್ರಬಲಂ ತದೇವ ಗೌರಿಪದಂ ಸಮರ್ಪಯಾಮಿ.
ನೀನು ಕರ್ಕೊಳಕ್ ಬಂದ್ಯಾ? ಸರಿ ಬಿಡು. ನಾವು ಕರ್ಕೊಳಕ್ಕಿದ್ ಬಂದ
ಓಂ ಕರ್ಪೂರ ಮಂಗಳ ನಿರಾಂದರ್ಶಯಾಮಿ.
ನೀವು ಕರ್ಕೊಂಡು ಆರೇ ಒಂದು ಗಂಟೆ ಆಯ್ತು
ಇಲ್ಲಿ 500 500 ಅಲ್ಲಿ ಅಲ್ಲ, ಅಲ್ಲಿ ಬಿಡು
ನಿರಾಂಜನಂತರೆ
ಅಲ್ಲಿ
ನಿನಗೆ.
ಆಚಮನಂ ಸಮರ್ಪಯಾಮಿ.
ಅಲ್ಲಿಂದ ನಾನು ಬಂದಿರೋದು ಎಲ್ಲಿದ್ದಾರೆ 500?
ಅತ ಅರ್ಘ್ಯಂ ದದಾತೋ ಹರಃ ಓಂ.
ಮರ ತೆಗೆ.
ಮಗಪ್ಪ ಈಗ
ಇವ್ರ ಮನೆ ತಕ ನಮ್ಮ ಇದನ್ನೇ ಕಳ್ಸಿ ನನಗೆ.
ಬೆಳಗ್ಗೆ
ಈಗ ಹಂಗೆ ಕೊಡು, ಹಂಗೆ 500 ಹೆಂಗಾರ ಹಿಡ್ಕೊಳ್ಳಿ, ನೀನು ಕೊಡಲ್ಲ, ಹಿಂಗೆ ಮಕ್ಳು ಕೊಡು.
ಬರುದಾ? ಹಾ, ಹಿಂಗ್
ಸರಿ
ನಿಮ್ಮ ಮನೆಗೆ
ಮಾಡಿಸ್ಬೇಕು.
ಸರಿ ಸ್ವಾಮಿ, ಸರಿ
ಕೊಡ್ಬೇಕಾ?
ನಮ್ಮನೆ ಅವ್ರು
ಆಯ್ತು.
ನೀವು ಏನೇ ಮಾಡಿದ್ರು
ಆಗಲ್ಲ.
ನಿಮ್ಮ
ಹಾ
ಇದೇ ಥರ ಮಾಡಿಸ್ಬೇಕು.
ಮನೆಗೆಯಾ ಕೊಡೋಕೆ ಮಾಡ್ಕೊಂಡು ನೀನು ಮರ ಕೊಡೋದೇ ಅಲ್ವಾ?
ಹಾ, ಆಮೇಲೆ
ಸ್ವಾಮಿ, ಇದಕ್ಕೆ ಬ್ಯಾಂಕ್ ಕೊಡ್ಲಾ?
ಕಪ್ಪು ಗಿಪ್ಪು ಕಸ್ಕೊಳ್ಳಿ ಸ್ವಲ್ಪ.
ಅವ್ರಿಗೆ 500 ಮಾಡ್ಕೊಟ್ಟು ತರಿಸ್ಬಿಡಿ.
ಈ ಮಂಜವನಲ್ಲಿ ಗಾಡಿ ಮೇಲೆ ಕಳ್ಸೋನ.
ಅಲ್ಲಿ 500 ಮನೆ ತಗೊಂಡು ನಾವೇ ಕೊಟ್ಬಿಟ್ಟು ಬರ್ಬೇಕು.
ಅವ್ರನ್ನ ಇನ್ನೊಬ್ರು ಬಂದಾರ ಏನೋ.
ಯಾವ 500 ಮನೆ?
ಅಲ್ಲದೆ ನಮ್ಗೆ ಗೊತ್ತು 500 ಮನೆ.
ಜೊತೆಲಿ ಹೇಳ್ ಕಳ್ಸು, ಅದಾಯ್ತು ನಮ್ಮ ಮನೆಗೆ ಬರ್ಬೇಕು ಅಂತ.
ನೀವ್ ಆಲೆ ಕೊಟ್ಬಿಟ್ ಬಂದ್ರಾ? ಇವೆಲ್ಲ ತಗೋ ಕೊಟ್ಬಿಟ್
ಇಲ್ಲ ಹೋಗೋಣ.
ಎಲ್ಲ ಅಲ್ಲೆಲ್ಲ ಅವ್ರವ್ರು ಅವ್ರವ್ರು ತಗೋತಾವ ಕೊಡ್ತಾರ ಅದೇ.
ಬಂದ್ರ? ನೀವು ಕೊಟ್ರ ಅಂದೆ.
ನನ್ನ ಈ ಒಂದು ವಿಡಿಯೋನ ನೋಡೋದಕ್ಕೆ ನಿಮಗೆ ಅನಂತ ಕೋಟಿ ಧನ್ಯವಾದಗಳು. ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. Thank you.